ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ಹಿನ್ನೆಲೆ ಪ್ರಕರಣಗಳು ಹೆಚ್ಚುತ್ತಾನೆ ಇದ್ದಾವೆ. ಈ ದ್ವೇಷ ಭಾಷಣ ಮತ್ತು ಅದರಿಂದ ಪ್ರಚೋದನೆಗೊಳಗಾಗಿ ನಡೆಯುವಂತಹ ಅಪರಾಧ ಪ್ರಕರಣಗಳಿಗೆ ಕಡಿವಾಣ ಹಾಕುವ ಸಲುವಾಗಿ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತರೋಕೆ ಮುಂದಾಗಿದೆ. ರಾಜ್ಯದ ಕಾನೂನು ತಜ್ಞರು, ನಿವೃತ್ತ ನ್ಯಾಯಮೂರ್ತಿಗಳು ಹಾಗೆ ಸಾರ್ವಜನಿಕರು ಈ ಕಾಯ್ದೆಯ ಜಾರಿ ಅಗತ್ಯವೆಂದು ಬೆಂಬಲ ವ್ಯಕ್ತಪಡಿಸ್ತಿದ್ರೆ, ಆಗಾಗ ದ್ವೇಷ ಭಾಷಣಗಳಿಂದಲೇ ಸುದ್ದಿಯಾಗುವಂತಹ ಬಿಜೆಪಿ ನಾಯಕರು ಮತ್ತೆ ಕೋಮುದ್ವೇಷ ಹರಡುವಲ್ಲಿ ನಿಸ್ಸೀಮರಾಗಿರುವಂತಹ ಕೆಲ ಬಲಪಂಥೀಯ ಮುಖಂಡರು ಮಾತ್ರ ಈ ಕಾಯ್ದೆಯನ್ನು ವಿರೋಧಿಸ್ತಿದ್ದಾರೆ. ದ್ವೇಷ ಭಾಷಣ ಪ್ರತಿಬಂಧಕ ವಿಧೇಯಕ ಮಂಡನೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರೋರ ಬಗ್ಗೆ ಮತ್ತೆ ಬೆಂಬಲ ವ್ಯಕ್ತಪಡಿಸ್ತಿರೋರ ಬಗ್ಗೆ ಮುಂದೆ ವಿಡಿಯೋದಲ್ಲಿ ಮಾತನಾಡೋಣವಂತೆ. ಅದಕ್ಕೂ ಮೊದಲು ಈ ಕಾಯ್ದೆಯನ್ನ ಜಾರಿಗೆ ತರಬೇಕಾದಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆಯಾ? ದ್ವೇಷ ಭಾಷಣವನ್ನ ನಿಯಂತ್ರಿಸೋಕೆ ನಮ್ಮ ರಾಜ್ಯಕ್ಕೆ ಇಂಥದ್ದೊಂದು ಕಾಯ್ದೆ ಅಗತ್ಯನಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಕೋಮುದ್ವೇಷದ ಭಾಷಣಗಳ ಮೂಲಕವೇ ರಾಜಕೀಯ ವರ್ಚಸ್ಸನ್ನ ಹೆಚ್ಚಿಸಿಕೊಂಡು ದಿನ ಬೆಳಗಾದ್ರೆ ಸಾಕು ಧರ್ಮದ್ವೇಷದ ಬೆಂಕಿ ಉಗುಳುವಂತಹ ಸೋ ಕಾಲ್ಡ್ ಫೈರ್ ಬ್ರ್ಯಾಂಡ್ ನಾಯಕರಿಗೆ ನಮ್ಮ ರಾಜ್ಯದಲ್ಲಿ ಕಮ್ಮಿ ಏನೂ ಇಲ್ಲ. ತಮ್ಮ ಮಕ್ಕಳನ್ನ ದೂರದ ಫಾರಿನ್ನಲ್ಲಿಟ್ಟು ಐಷಾರಾಮಿಯಾಗಿ ಬದುಕೋಕ್ ಬಿಟ್ಟು ಬಡವರ ಮಕ್ಕಳನ್ನ ತಮ್ಮ ಪ್ರಚೋದನಕಾರಿ ಭಾಷಣಗಳ ಮೂಲಕ ಉದ್ರೇಕಿಸುವ ಈ ನಾಯಕರು ಕೊನೆಗೆ ಕೋಮು ಹಿಂಸೆಗೂ ಕಾರಣರಾಗ್ತಾರೆ. ಆ ಮೂಲಕ ತಮ್ಮ ಕಮ್ಯುನಲ್ ರಾಜಕಾರಣವನ್ನು ನಡೆಸ್ತಾರೆ. ಈ ಮಾದರಿ ಹೊಸದೇನೂ ಅಲ್ಲ, ಹಲವು ವರ್ಷಗಳಿಂದ ಈ ಕಮ್ಯುನಲ್ ರಾಜಕಾರಣ ನಡೀತಾನೆ ಇದೆ. ಈ ಕೋಮುದಳ್ಳುರಿ ಬಡವರ ಮಕ್ಕಳನ್ನ ಬಲಿ ಪಡಿತಾನೆ ಇದೆ. ಕಳೆದ 3 ವರ್ಷಗಳಲ್ಲಿ ಕೋಮು ದ್ವೇಷದ ಕಾರಣಕ್ಕೆ, ರಾಜಕೀಯ ಕಾರಣಗಳಿಗೆ, ಧರ್ಮ ಮತ್ತು ಇತರೆ ಕಾರಣಗಳಿಗೆ ಸಂಬಂಧಿಸಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಗಲಾಟೆ ಮತ್ತು ಸಂಘರ್ಷದ 870 ಪ್ರಕರಣಗಳು ದಾಖಲಾಗಿದ್ದಾವೆ. 2023ರಲ್ಲಿ ಈ ಪೈಕಿ 279 ಪ್ರಕರಣಗಳು ದಾಖಲಾಗಿದ್ದು, 2024ರಲ್ಲಿ 346 ಪ್ರಕರಣಗಳು ದಾಖಲಾಗಿದ್ದಾವೆ. ಈ ವರ್ಷ ಅಂದರೆ 2025ರ ಅಕ್ಟೋಬರ್ವರೆಗೆ ಪೊಲೀಸ್ ಇಲಾಖೆಯ ಅಂಕಿಅಂಶಗಳ ಪ್ರಕಾರ 245 ಪ್ರಕರಣಗಳು ದಾಖಲಾಗಿದ್ದಾವೆ. ಇದೇ 3 ವರ್ಷದಲ್ಲಿ ಕೋಮುದ್ವೇಷ, ಧರ್ಮದ್ವೇಷ ಹಾಗೆ ರಾಜಕೀಯ ಕಾರಣಗಳಿಗಾಗಿ 46 ಮಂದಿಯ ಕೊಲೆ ಯತ್ನ ನಡೆದಿದೆ ಅನ್ನುವಂತಹ ಆಘಾತಕಾರಿ ಅಂಶಗಳು ಕೂಡ ಈ ವರದಿಯಲ್ಲಿದೆ. ಅದರಲ್ಲೂ ಚುನಾವಣೆಗಳ ಸಂದರ್ಭದಲ್ಲೇ ಕೋಮು ಹಾಗೂ ಧರ್ಮದ್ವೇಷಕ್ಕೆ ಸಂಬಂಧಿಸಿದ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತವೆ ಎಂಬ ಸತ್ಯವನ್ನ ಪೊಲೀಸ್ ಇಲಾಖೆಯ ದಾಖಲೆಗಳೇ ಬಹಿರಂಗಪಡಿಸಿವೆ. ಕಳೆದ 2024ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೋಮು ಮತ್ತು ಧರ್ಮ ಸಂಘರ್ಷಕ್ಕೆ ಸಂಬಂಧಪಟ್ಟ ಹಾಗೆ 346 ಪ್ರಕರಣಗಳು ದಾಖಲಾಗಿದ್ದಾವೆ. ಚುನಾವಣೆ ನಡೀತಾ ಇದ್ದಂತಹ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಈ ಥರದ 70 ಪ್ರಕರಣಗಳು ದಾಖಲಾಗಿದ್ದಾವೆ. ಕಾಂಗ್ರೆಸ್, ಬಿಜೆಪಿ ಯಾವುದೇ ಸರ್ಕಾರ ಇದ್ರೂ ಈ ಕೋಮು ದ್ವೇಷದ ಪ್ರಕರಣಗಳದ್ದು ಇದೇ ಕತೆ. ರಾಜ್ಯ ಸರ್ಕಾರ ದ್ವೇಷ ಭಾಷಣ ಪ್ರತಿಬಂಧಕ ಮಸೂದೆಯನ್ನು ಮಂಡಿಸೋಕೆ ಮುಂದಾಗುತ್ತಲೇ ಕೆಲ ಮುಖ್ಯವಾಹಿನಿ ಮಾಧ್ಯಮಗಳು ಚರ್ಚೆಯನ್ನು ಶುರು ಇಟ್ಕೊಂಡಿದ್ದಾವೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಪ್ರಕರಣ, ಹಳೆ ಹುಬ್ಬಳ್ಳಿಯಲ್ಲಿ ಗಲಾಟೆ ಮಾಡಿದ್ದವರ ಮೇಲಿನ ಕೇಸ್ ಹಿಂಪಡೆಯೋಕೆ ಹೊರಟಿದ್ದಂತಹ ರಾಜ್ಯ ಸರ್ಕಾರ ಈಗ ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕೋಕೆ ಕಾಯ್ದೆ ತರುತ್ತಂತೆ ಅಂತ ಎಲ್ಲವನ್ನು ತಳುಕು ಹಾಕಿ ಮಾತನಾಡುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಈ ಪ್ರಕರಣಗಳನ್ನ ನೆನಪಿಸಿ ಸೆಲೆಕ್ಟಿವ್ ಆಗಿ ಮಾತನಾಡುವಂತಹ ಆಂಕರ್ಗಳು ಆ ಗಲಾಟೆಗಳಿಗೆ ಕಾರಣವಾದಂತಹ ಕೋಮು ದ್ವೇಷದ ಪ್ರಚೋದನಕಾರಿ ಅಂಶಗಳನ್ನ ಜಾಣತನದಿಂದ ಕಡೆಗಣಿಸ್ತಿದ್ದಾರೆ. ಯಾವುದೇ ಕೋಮಿನವರಾಗಿರ್ಲಿ, ಗಲಾಟೆ ನಡೆಸಿದ್ರೆ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತಪ್ಪು ತಪ್ಪೆ, ಅವರ ಮೇಲೆ ಕಾನೂನು ಕ್ರಮ ಆಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೋಮುದ್ವೇಷದ ಪೋಸ್ಟ್ ಹಾಕಿ ಆ ಗಲಾಟೆಗಳಿಗೆ ಕಾರಣರಾದವರನ್ನ ಏನು ಮಾಡ್ಬೇಕು ಸ್ವಾಮಿ? ಅವ್ರ ಬಗ್ಗೆ ಯಾಕೆ ಯಾರು ಮಾತಾಡಲ್ಲ? ಹೀಗೆ ಲಂಗು ಲಗಾಮಿಲ್ಲದೆ ಕೋಮುದ್ವೇಷ ಹರಡೋರಿಗೆ ಕಡಿವಾಣ ಹಾಕೋ ಅವಶ್ಯಕತೆ ಇಲ್ವಾ? ಗಲಾಟೆ ಮಾಡಿದವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದು ಎಷ್ಟು ಸತ್ಯನೋ, ಆ ಗಲಾಟೆ ಶುರುವಾಗೋಕೆ ಕಾರಣವಾದವರ ಮೇಲೂ ಕ್ರಮ ಆಗಬೇಕು ಅನ್ನೋದು ಅಷ್ಟೇ ಸತ್ಯ. ಈ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆಯನ್ನು ವಿರೋಧಿಸ್ತಾ ಇರುವಂತಹ ಬಿಜೆಪಿಯಲ್ಲೇ ಕೋಮು ದ್ವೇಷದ ಭಾಷಣಕ್ಕೆ ಹೆಸರುವಾಸಿ ಅನಿಸ್ಕೊಂಡಿರುವಂತಹ ಹಲವಾರು ನಾಯಕರಿದ್ದಾರೆ. ಬಿಜೆಪಿಯಿಂದ ಉಚ್ಚಾಟನೆಗೊಳಗಾಗಿ ಮೊನ್ನೆ ಮೊನ್ನೆವರೆಗೂ ವೇದಿಕೆ ಮೇಲೆ ಹೋದಲ್ಲಿ ಬಂದಲ್ಲೆಲ್ಲ ಕೋಮು ದ್ವೇಷದ ಭಾಷಣ ಮಾಡ್ತಿರೋ, ನಿರ್ದಿಷ್ಟ ಕೋಮಿನವರ ಮನೆ ಮೇಲೆ JCB ಹಚ್ಚೋಕೆ ಅಂತಾನೆ ಪಕ್ಷ ಕಟ್ತೀನಿ ಅನ್ನೋ ಯತ್ನಾಳ್ ಅವರಿಂದ ಹಿಡಿದು ಸಿ.ಟಿ ರವಿ, Pratap Simha, Shobha karandlaje, Prahlad joshi, R Ashok, Vijayendra ಹೀಗೆ ಧರ್ಮದ್ವೇಷದ ಭಾಷಣ ಮಾಡುವ ನಾಯಕರಿಗೇನು ಕಡಿಮೆನೇ ಇಲ್ಲ. ಕೋಮುದ್ವೇಷದ ಭಾಷಣಗಳ ಬಗ್ಗೆ ಆಮೇಲೆ ಮಾತನಾಡೋಣ. ಬರೀ ಕೋಮುದ್ವೇಷಕ್ಕೆ ಸಂಬಂಧಿಸಿ ಇತ್ತೀಚೆಗೆ ನಡೆದಂತಹ ಘಟನೆಯೊಂದರ ಬಗ್ಗೆ ಹೇಳ್ತೀನಿ ಕೇಳಿ. ಜಹಾಂಗೀರ್ ಆಲಂ ಅನ್ನೋ ಮಯನ್ಮಾರ್ ಮೂಲದ ವ್ಯಕ್ತಿ ತಮ್ಮ ಕುಟುಂಬದ ಜೊತೆಗೆ ಬೆಂಗಳೂರಿನ ಹೊರವಲಯದ ಕಗ್ಗಲೀಪುರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರದು ಮಯನ್ಮಾರಿನ ನಿರಾಶ್ರಿತ ಕುಟುಂಬ. ವಿಶ್ವಸಂಸ್ಥೆಯ ನಿರಾಶ್ರಿತರ ಏಜೆನ್ಸಿ ಇವರಿಗೆ ನಿರಾಶ್ರಿತರ ಗುರುತಿನ ಚೀಟಿಯನ್ನು ಕೂಡ ಕೊಟ್ಟಿದೆ. ಜಹಾಂಗೀರ್ ಆಲಂ ಹೊಟ್ಟೆಪಾಡಿಗಾಗಿ ನಗರದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕಸ ಆರಿಸುವಂತಹ ಕೆಲಸ ಮಾಡ್ತಾರೆ. ಇತ್ತೀಚೆಗೆ ಬೆಂಗಳೂರಿನ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ತನ್ನ ಪಾಡಿಗೆ ತಾನು ಕಸ ಆರಿಸ್ತಾ ಇದ್ದಂತಹ ಜಹಾಂಗೀರ್ ಅವರ ಮೇಲೆ ಇದೇ ಬಿಜೆಪಿಗರು ಸಪೋರ್ಟ್ ಮಾಡುವಂತಹ Puneeth kerehalli ಅನ್ನೋ ಸೋ ಕಾಲ್ಡ್ ಬಲಪಂಥಿಯನ್ನೊಬ್ಬ ಗುಂಪು ಕಟ್ಕೊಂಡು ಏಕಾಏಕಿಯಾಗಿ ಹಲ್ಲೆ ನಡೆಸಿದ್ದಾನೆ. ಜಹಾಂಗೀರ್ ಆಲಂ ಅವರ ಕೊರಳಪಟ್ಟಿ ಹಿಡಿದು ನೀನು ಬಾಂಗ್ಲಾ ನುಸುಳುಕೋರ ಅಂತ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಕೆನ್ನೆಗೆ ಹೊಡೆದು ನಂತರ ಹಿಗ್ಗಾಮುಗ್ಗ ಥಳಿಸಿದ್ದಾನೆ. ಈ ಸ್ವಯಂ ಘೋಷಿತ ರಕ್ಷಕರ ಪಡೆಯಿಂದ ಹಲ್ಲೆಗೊಳಗಾದಂತಹ ಜಹಾಂಗೀರ್ ನಂತರ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸ್ತಾರೆ. ಇದೇ Puneeth kerehalli ಕಳೆದ 2 ವರ್ಷಗಳ ಹಿಂದೆ ರೈತಾಪಿ ಕೆಲಸಕ್ಕೆ ಅಂತ ಹೇಳಿ ಕೊಂಡೊಯ್ತಾ ಇದ್ದಂತಹ ಗೋವುಗಳನ್ನ ಕಳ್ಳ ಸಾಗಣೆ ಮಾಡ್ತಿದ್ದಾರೆ ಅಂತ ಕತೆ ಕಟ್ಟಿದ್ದ. ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದ ರೈತರನ್ನ ಗುರಿಯಾಗಿಸಿ ಹಲ್ಲೆ ನಡೆಸಿ ಇದ್ರೀಸ್ ಪಾಷಾ ಅನ್ನುವಂತಹ ವ್ಯಕ್ತಿಯ ಕೊಲೆ ಮಾಡಿದ ಪ್ರಕರಣದ ಪ್ರಮುಖ ಆರೋಪಿ ಕೂಡ ಹೌದು ಈತ. ಇಷ್ಟಾದ ಮೇಲೂ ಈತ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಲೂ ನಿರ್ದಿಷ್ಟ ಸಮುದಾಯದವರನ್ನ ಟಾರ್ಗೆಟ್ ಮಾಡಿ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡ್ತಾನೆ ಇರ್ತಾನೆ. ಈತ ಮಾತ್ರವಲ್ಲ, ತನ್ನ ಸುಳ್ಳುಗಳು, ಕೋಮುದ್ವೇಷ ಹರಡುವ ಭಾಷಣಗಳ ಮೂಲಕ ಹೆಂಗ್ ಪುಂಗ್ಲಿ ಅಂತಾನೆ ಫೇಮಸ್ ಆಗಿರುವ Chakravarti Sulibele ಅನ್ನೋ ವ್ಯಕ್ತಿಯಿಂದ ಹಿಡಿದು ದ್ವೇಷ ಭಾಷಣಕ್ಕೆ ಹೆಸರಾಗಿರುವಂತಹ ಹಲವು ಮಂದಿ ಬಲಪಂಥೀಯ ಮುಖಂಡರಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಕೋಮುದ್ವೇಷಕ್ಕೆ ಕಡಿವಾಣ ಹಾಕೋ ಕಾಯ್ದೆಯನ್ನ ಜಾರಿಗೆ ತರೋದ್ರಲ್ಲಿ ತಪ್ಪೇನಿದೆ?
ಅಷ್ಟಕ್ಕೂ ಈ ಮಸೂದೆಯನ್ನ ಹಿಂದೂ ಮುಸ್ಲಿಂ ಆ್ಯಂಗಲ್ನಲ್ಲೇ ಯಾಕೆ ನೋಡಬೇಕು? ಅಸಲಿಗೆ ಧರ್ಮ, ಜನಾಂಗ, ಭಾಷೆ, ಜಾತಿ ಅಥವಾ ಲಿಂಗದ ಆಧಾರದ ಮೇಲೆ ವ್ಯಕ್ತಿ ಅಥವಾ ಸಮೂಹವನ್ನು ಗುರಿಯಾಗಿಸಿ ದ್ವೇಷ ಭಾಷಣ ಮಾಡೋದು ದ್ವೇಷಾಪರಾಧದ ವ್ಯಾಪ್ತಿಗೆ ಬರುತ್ತೆ. ಯಾವುದೇ ರೀತಿಯ ಭಾವನಾತ್ಮಕ, ಮಾನಸಿಕ, ದೈಹಿಕ, ಸಾಮಾಜಿಕ ಅಥವಾ ಆರ್ಥಿಕ ಹಾನಿ ಉಂಟು ಮಾಡುವಂತಹ ಉದ್ದೇಶದಿಂದ ಪ್ರಚೋದನೆ ನೀಡೋದು, ಯಾವುದೇ ಮಾಧ್ಯಮದ ಮೂಲಕ ದ್ವೇಷವನ್ನು ಉತ್ತೇಜಿಸೋದು ಅಥವಾ ಪ್ರಚಾರ ಮಾಡೋದನ್ನು ಈ ಮಸೂದೆ ನಿರ್ಬಂಧಿಸುತ್ತೆ. ಮುಖ್ಯವಾಗಿ ಈ ಕೋಮು ದ್ವೇಷ ಪ್ರತಿಬಂಧಕ ಕಾಯ್ದೆಯನ್ನ ನಿರ್ದಿಷ್ಟ ರಾಜಕೀಯ ಪಕ್ಷ ಅಥವಾ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಜಾರಿಗೆ ತರ್ತಿಲ್ಲ ಅನ್ನೋದನ್ನ ಸರ್ಕಾರವೇ ಸ್ಪಷ್ಟಪಡಿಸಿದೆ. ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯವನ್ನ ಕಾಪಾಡುವ, ದ್ವೇಷದ ಹರಡುವಿಕೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಕಾಯ್ದೆಯನ್ನ ಜಾರಿಗೆ ತರಲಾಗ್ತಿದೆ. ಯಾವುದೇ ಸಂಘಟನೆಗಳ ಮುಖಂಡರು, ರಾಜಕೀಯ ನಾಯಕರು ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ವೇದಿಕೆಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತನಾಡುವ ಮುನ್ನ ಜಾಗರೂಕರಾಗಿರಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಈ ಕಾಯ್ದೆ ಅಡಿ ದ್ವೇಷ ಭಾಷಣ ಮಾಡೋರಿಗೆ 1ರಿಂದ 7 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಮತ್ತದೇ ಅಪರಾಧವನ್ನ ರಿಪೀಟ್ ಮಾಡಿದ್ರೆ 2ರಿಂದ 10 ವರ್ಷಗಳವರೆಗೆ ಶಿಕ್ಷೆ, ಜೊತೆಗೆ 50,000ದಿಂದ 1 ಲಕ್ಷದವರೆಗೆ ದಂಡವನ್ನು ಕೂಡ ವಿಧಿಸಲಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇಂತಹ ಕೃತ್ಯಗಳನ್ನ ಜಾಮೀನು ರಹಿತ ಅಪರಾಧಗಳು ಅಂತ ಪರಿಗಣಿಸಲಾಗುತ್ತೆ. ಯಾವುದಕ್ಕೂ ಇನ್ಮುಂದೆ ದ್ವೇಷ ಭಾಷಣ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಿ.